ವೀಕ್ಷಕರೇ ನಮಸ್ಕಾರಗಳು. ಆರ್ ಸಿ ಬಿ ಹಾಗೂ ಜಿ ಟಿ ನಡುವಿನ ಪಂದ್ಯದಲ್ಲಿ ಜಿ ಟಿ ತಂಡವು ಆರ್ ಸಿ ಬಿ ತಂಡವನ್ನು ಎಂಟು ವಿಕೆಟ್ಸ್ಗಳಿಂದ ಹೀನಾಯವಾಗಿ ಸೋಲಿಸಿತು. ಬಳಿಕ ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಮೊಹಮ್ಮದ್ ಸಿರಾಜ್ ಅವರು ಈ ಕಾರಣಕ್ಕಾಗಿ ಆರ್ ಸಿ ಬಿ ತಂಡವನ್ನು ಸೋಲಿಸಿದ್ದು ಎಂದು ಅಳುತ್ತಾ ಬಯಲು ಮಾಡಿದರು ದೊಡ್ಡ ರಹಸ್ಯವನ್ನು. ಹೌದು ವೀಕ್ಷಕರೇ, ನಿನ್ನೆಯ ಪಂದ್ಯ ಮುಗಿದ ಬಳಿಕ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಮಾತನಾಡಿದ ಮೊಹಮ್ಮದ್ ಸಿರಾಜ್ ಅವರು ಇದೀಗ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಇದೆಲ್ಲದರ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ನಿಜವಾದ ಆರ್ ಸಿ ಬಿ ಫ್ಯಾನ್ಸ್ ಆಗಿ ಈ ವಿಡಿಯೋ ನೋಡುತ್ತಿದ್ದರೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ಮೊಹಮ್ಮದ್ ಸಿರಾಜ್ ಅವರನ್ನು ಆರ್ ಸಿ ಬಿ ತಂಡದ ಮ್ಯಾನೇಜ್ಮೆಂಟ್ ಬಿಟ್ಟಿದ್ದು ಸರಿನಾ ಅಥವಾ ತಪ್ಪಾ ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ I P L ಆವೃತ್ತಿಯ ಹದಿನಾಲ್ಕನೇ ಪಂದ್ಯದಲ್ಲಿ ನಿನ್ನೆ ಆರ್ ಸಿ ಬಿ ಹಾಗೂ ಜಿ ಟಿ ತಂಡವು ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಎದುರಾಗಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಹೈ ವೋಲ್ಟೇಜ್ ಪಂದ್ಯದಲ್ಲಿ ಗುಜರಾತ್ ತಂಡವು ಟಾಸ್ ಗೆದ್ದು ಮೊದಲು ಬೌಲಿಂಗ್ ಆಯ್ದುಕೊಂಡರೆ, ಇತ್ತ ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ್ದ ಆರ್ ಸಿ ಬಿ ತಂಡವು ಇಪ್ಪತ್ತು ಓವರ್ಸ್ಗಳಿಗೆ ನೂರ ಅರವತ್ತೊಂಬತ್ತು ರನ್ಸ್ ಕಲೆ ಹಾಕಿ ಎಂಟು ವಿಕೆಟ್ ಕಳೆದುಕೊಂಡು ಜಿ ಟಿ ತಂಡಕ್ಕೆ ನೂರ ಎಪ್ಪತ್ತು ರನ್ಸ್ಗಳ ಟಾರ್ಗೆಟ್ ಕೊಟ್ಟಿತು. ಹೌದು, ಆರ್ ಸಿ ಬಿ ತಂಡದ ಪರವಾಗಿ ಬ್ಯಾಟಿಂಗ್ನಲ್ಲಿ ಅಬ್ಬರಿಸಿದ್ದ ಲಿಯಾಮ್ ಲಿವಿಂಗ್ಸ್ಟೋನ್ ಅವರು ಕೇವಲ ಎದುರಿಸಿದ ನಲವತ್ತು ಎಸೆತಗಳಲ್ಲಿ ಐವತ್ನಾಲ್ಕು ರನ್ ಬಾರಿಸಿದರೆ, ಇತ್ತ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿರುವ ಜಿತೇಶ್ ಶರ್ಮಾ ಅವರು ಮೂವತ್ತ್ಮೂರು ರನ್ ಬಾರಿಸಿದರು. ಇನ್ನು ಕೊನೆಯ ಮೂರು ಓವರ್ನಲ್ಲಿ ಬ್ಯಾಟಿಂಗ್ಗೆ ಬಂದಿದ್ದ ಟಿಮ್ ಡೇವಿಡ್ ಅವರು ಕೇವಲ ಎದುರಿಸಿದ ಹದಿನೆಂಟು ಎಸೆತಗಳಲ್ಲಿ ಮೂರು ಬೌಂಡ್ರಿ ಹಾಗೂ ಎರಡು ಸಿಕ್ಸರ್ ಸಮೇತ ಮೂವತ್ತೆರಡು ರನ್ ಬಾರಿಸಿ ಆರ್ ಸಿ ಬಿ ತಂಡದ ಮೊತ್ತವನ್ನು ನೂರ ಅರವತ್ತೊಂಬತ್ತಕ್ಕೆ ತಂದಿಟ್ಟರು. ವೀಕ್ಷಕರೇ, ಇನ್ನು ನೂರ ಎಪ್ಪತ್ತು ರನ್ಸ್ಗಳ ಗುರಿ ಬೆನ್ನಟ್ಟಿದ್ದ ಜಿ ಟಿ ತಂಡವು ಹದಿನೇಳು ಪಾಯಿಂಟ್ ಐದು ಓವರ್ಸ್ಗಳಿಗೆ ನೂರ ಎಪ್ಪತ್ತು ರನ್ಸ್ ಕಲೆ ಹಾಕಿ ಎಂಟು ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಹೌದು, ಗುಜರಾತ್ ತಂಡದ ಪರವಾಗಿ ಸಾಯಿ ಸುದರ್ಶನ್ ಅವರು ನಲವತ್ತೊಂಬತ್ತು ರನ್ ಬಾರಿಸಿದರೆ, ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿರುವ ಜೋಶ್ ಬಟ್ಲರ್ ಅವರು ಎದುರಿಸಿದ ಮೂವತ್ತೊಂಬತ್ತು ಎಸೆತಗಳಲ್ಲಿ ಐದು ಬೌಂಡ್ರಿ ಹಾಗೂ ಆರು ಸಿಕ್ಸರ್ ಸಮೇತ ಎಪ್ಪತ್ತ್ಮೂರು ರನ್ ಬಾರಿಸಿ ಈ ಒಂದು ಪಂದ್ಯವನ್ನು ಜಿ ಟಿ ತಂಡಕ್ಕೆ ಗೆಲ್ಲಿಸಿಕೊಟ್ಟರು. ಇನ್ನು ವೀಕ್ಷಕರೇ, ಇದೇ ಒಂದು ಪಂದ್ಯದಲ್ಲಿ ನಮ್ಮ ಆರ್ ಸಿ ಬಿ ತಂಡದ ಪ್ರಮುಖ ಬೌಲರ್ ಆಗಿದ್ದ ಮೊಹಮ್ಮದ್ ಸಿರಾಜ್ ಅವರು ಮೂರು ವಿಕೆಟ್ ಕಬಳಿಸಿ ಮಿಂಚಿದರು. ಹೌದು, ಭರ್ಜರಿಯಾದ ಬೌಲಿಂಗ್ ಮಾಡುವ ಮೂಲಕ ಆರ್ ಸಿ ಬಿ ತಂಡದ ಟಾಪ್ ಬ್ಯಾಟ್ಸ್ಮನ್ಗಳ ವಿಕೆಟ್ ಪಡೆದರು. ಹೌದು, ಕೇವಲ ಹಾಕಿದ ನಾಲ್ಕು ಓವರ್ಸ್ಗಳಿಗೆ ಹತ್ತೊಂಬತ್ತು ರನ್ಸ್ ನೀಡಿ ಮೂರು ವಿಕೆಟ್ ಕಬಳಿಸಿ ಮಿಂಚಿದ್ದಾರೆ. ವೀಕ್ಷಕರೇ, ಇನ್ನು ಈ ಪ್ರದರ್ಶನ ಕೊಟ್ಟ ಬಳಿಕ ಮೊಹಮ್ಮದ್ ಸಿರಾಜ್ ಅವರು ಮ್ಯಾನ್ ಆಫ್ the match ಕೂಡ ಪಡೆದರು. ಆಮೇಲೆ ಆರ್ ಸಿ ಬಿ ತಂಡದ ಬಗ್ಗೆ ಮೊಹಮ್ಮದ್ ಸಿರಾಜ್ ಅವರು ಅಳುತ್ತಾ ಹೇಳಿದ್ದು, ಸರ್, ನಾನು ಸತತವಾಗಿ ಏಳು ವರ್ಷಗಳ ಕಾಲ ಆರ್ ಸಿ ಬಿ ತಂಡದಲ್ಲಿ ಆಡಿದ್ದೇನೆ ಮತ್ತು ಈ ಫ್ಯಾನ್ಸ್ಗಳಿಂದ ನನಗೆ ತುಂಬ ಸಪೋರ್ಟ್ ಇದೆ. ಹೌದು, ಇದೀಗ ನಾನು ಬ್ಲೂ ಜೆರ್ಸಿಯಲ್ಲಿ ಗುಜರಾತ್ ತಂಡದ ಪರವಾಗಿ ಆಡುತ್ತಿರಬಹುದು, ಆದರೆ ಯಾವುದೇ ಒಂದು ತಂಡದಲ್ಲಾಡಿದರೂ ಕೂಡ ನನ್ನ ಬೌಲಿಂಗ್ ಪ್ರದರ್ಶನ ಇದ್ದೇ ಇರುತ್ತದೆ ಮತ್ತು ನಾನು ಈ ತಂಡಕ್ಕೆ ಯಾವಾಗಲೂ ರೆಸ್ಪೆಕ್ಟ್ ಕೊಡುತ್ತೇನೆ. ಹೌದು, ನನ್ನ ಕರಿಯರ್ ಪ್ರಾರಂಭವಾಗಿದ್ದು ಆರ್ ಸಿ ಬಿ ತಂಡದಲ್ಲಿದ್ದಾಗ ಮತ್ತು ನಾನು ಟೀಮ್ ಇಂಡಿಯಾ ತಂಡಕ್ಕೆ ಸೆಲೆಕ್ಷನ್ ಆಗಿದ್ದು ಕೂಡ ಆರ್ ಸಿ ಬಿ ತಂಡದಿಂದ. ಹೌದು, ಈ ಒಂದು ತಂಡವನ್ನು ನಾನು ಯಾವಾಗಲೂ ಕೂಡ ಮರೆಯುವುದಿಲ್ಲ.
ಸರ್, ಈ ಕಾರಣಕ್ಕಾಗಿ RCB ತಂಡವನ್ನು ಸೋಲಿಸಿದ್ದು. ನಾನು ಪ್ರತಿಯೊಂದು ತಂಡದಲ್ಲೂ ಕೂಡ ಇದೇ ರೀತಿಯಾಗಿ ಪ್ರದರ್ಶನ ಕೊಡುತ್ತೇನೆ. ನನ್ನ ಕೈಯಲ್ಲಿ ಬಾಲ್ ಇದ್ದಾಗ ನಾನು ವಿಕೆಟ್ಸ್ಗಳನ್ನು ಪಡೆಯಲು ಯತ್ನಿಸುತ್ತೇನೆ ಮತ್ತು RCB ತಂಡವನ್ನು ನಾನು ಯಾವುದೇ ರೀತಿ ಬ್ಲೇಮ್ ಮಾಡುವುದಿಲ್ಲವೆಂದು ಮೊಹಮ್ಮದ್ ಸಿರಾಜ್ ನಿನ್ನೆಯ ಪಂದ್ಯ ಮುಗಿದ ಬಳಿಕ ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ನೋಡಿದಿರಲ್ಲ ಮೊಹಮ್ಮದ್ ಸಿರಾಜ್ ಅವರು RCB ತಂಡದ ಬಗ್ಗೆ ಹೇಳಿದ್ದು. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್. Thanks for watching.